ನಮಸ್ಕಾರ ರೈತ ಬಾಂಧವರೇ, ನಾನು ಹೆಸರು ರವಿ ಪೋಳ್ ಅಂತ. ನಾನು ಅಟೋಮ್ ಅಗ್ರೋ ಸರ್ವಿಸ್ ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಈಗ ಕಬ್ಬೂರ್ ಊರಿನ ವಿಜಯನಗರ ಗ್ರಾ ವಿಜಯನಗರ ಒಂದು ಒಂದು ನಗರಕ್ಕೆ ನಮ್ಮ ಸುರೇಶ್ ಬಸ್ವಾಡ್ ಸರ್ ಅವರ ಪ್ಲಾಟ್ಗೆ ಕೆನೆಟೋನು ಮತ್ತು ಸೊಲೋಟೋನ್ ಅನ್ನೋ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಈ ಕೆನೆಟೋನ್ ಮತ್ತು ಸೊಲೋಟೋನ್ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಏನಂತ ಸುರೇಶ್ ಸರ್ ಆ ಪ್ಲಾಟನ್ನು ತೋರಿಸ್ತಾರ. ಬರ್ ಸರ್. ಸರ್ ನಿಮ್ಮ ಹೆಸರು ಹೇಳಲ್ಲ?
ಸುರೇಶ್ ದುಂಡಪ್ಪ ಬಸ್ತವಾಡೆ ರೀ,
ಸುರೇಶ್ ದುಂಡಪ್ಪ ಬಸ್ತವಾಡಿ, ಊರ್ರಿ ವಿಜಯನಗರ.
ಊರು ವಿಜಯನಗರ.
ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಹುಡುಗ ಬಳಕೆ ಮಾಡಿದ್ರೆ ಯಾವ ರೀತಿ ಇತ್ತು, ಏನು ಡೆವಲಪ್ಮೆಂಟ್ ಆಗಿದೆ ಸ್ವಲ್ಪ?
ಮೊದ ಮೊದಲಂತೂ ಏನೂ ಇದು ಇಲ್ಲ ಆಗಿತ್ತು ರೀ. ಇದನ್ನು ಹಾಕಿದ ಬಳಿಕ ನಮ್ಗೆ ಕಬ್ಬು ಚಲೋ ಬಂದೈತೆ ರೀ, ಮರಿನೂ ಹೊಡ್ದೈತಿ, ಎಲ್ಲ ಈಗ ಚಲೋ ಆಗೈತೆ ರೀ ಒಟ್ಟು.
ಹಾಂ ರೀ. ಯಾವ್ದ್ರ ತಳಿ ಯಾವ್ದ್ರ ಕಬ್ಬಿಂದ?
ಇದು ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು
ಎಸ್ ಎನ್ ಕೆ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅನ್ನೋ ತಳಿ ರೀ. ಪೈಲ ಮರಿ ಇದ್ದಕ್ಕಿಲ್ರಿ, ಗ್ರೋತು ಇದ್ದಕ್ಕಿಲ್ರಿ.
ಪೈಲ ಮರಿ ಇದ್ರಿಕಿಲ್ಲ. ಇದು ಇದನ್ನು ಹಾಕಿದ ಬಳಿಕ ನಮ್ಗೆ ಚಲೋ ಆಗೈತಿ ನೋಡಿ.
ಹಾಂ ರೀ, ಚಲೋ ಆಗೈತೆ ರೀ. ಯಾವ ರೀತಿ ತೋರ್ಸಲ್ಲ ಸ್ವಲ್ಪ ರೀ.
ಬರ್ರಿ,
ಈಗ ಬಂದು ಇದರಲ್ಲಿ ಎಷ್ಟು ಮರಿ ಸಂಖ್ಯೆ ಬಂದೈತಿ ಸರ್?
ಎಂಟರಿಂದ ಹತ್ತು ಬಂದೈತೆ ರೀ.
ಎಂಟರಿಂದ ಹತ್ತು ಮರಿ ಸಂಖ್ಯೆ ಬಂದೈತಿ.
ಹಾಂ
ಇದು ಮರಿ ಸಂಖ್ಯೆ ಏನಸ್ ತೋರಿಸ್ತಾರೇನ್ರಿ?
ಹಾಂ
ಏನಸ್ರಿ?
ಒಂದು ರೀ, ಎರಡು ರೀ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ರೀ.
ಹ್ಞೂ,
ಎಸ್ ಎನ್ ಕೆ ಭಾಳ ಮರಿ ಬರಂಗಿಲ್ಲ ತಾರ ಜನ, ಆದ್ರೂ ಕೂಡ ಹತ್ತು ಮರಿ ಸಂಖ್ಯೆ ಐತಿ, ಗ್ರೋತು ಚಲೋ ಐತ್ರಿ.
ಗ್ರೋತ್ ಚಲೋ ಐತಿ. ಮತ್ತು ಈಗ ಇದ್ದು ದಪ್ಪ ಎಷ್ಟೈತಿ ಅದು ಬಿ ತೋರಿಸ್ರಿ.
ಹ್ಞೂ ಹಾಂ, ದಪ್ಪ ನೋಡ್ರಿ ಸರ್, ಈ ರೀತಿ ದಪ್ಪ ಐತ್ರಿ.
ಮರಿ ಸಂಖ್ಯೆ ಬಿ ಬಂದೈತಿ, ಕಬ್ಬು ಬಿ ದಪ್ಪ ಐತಿ,
ಹ್ಞೂ ಎಲ್ಲ ಒಂದೇ ಟೈಪ್ ಐತ್ರಿ ಮರಿ ಸಂಖ್ಯೆ ಆತು ಬಂದಂಗೆ.
ಕಬ್ಬು ಎಲ್ಲ ಒಂದ್ ಸೌನ್ ಐತಿ.
ಹಾಂ, ಒಂದು ಸವನ್ ಐತ್ರಿ, ಒಂದೇ ಕಲರ್ ಐತ್ರಿ, ಒಂದೇ ಟೈಪ್ ಐತ್ರಿ. ಮತ್ತೆ ಎಲ್ಲೂ ಗ್ಯಾಪ್ ಆಗಿಲ್ರಿ ಕಬ್ಬ,
ಈಗ ನಾವು ನೋಡ್ತೇವೆ ಇದೆ
ಎಲ್ಲ ಒಂದ್ ಟೈಪ್ ಐತ್ರಿ.
ಸರ. ನಾವು ಬಂದಾಗಳಿಗೆ ಇದಕ್ಕೆ ಮರಿ ಸಂಖ್ಯೆ ಏನೂ ಇದ್ದಿತ್ತಲ್ಲ, ಡೆವಲಪ್ಮೆಂಟ್ ಪೂರ್ತಿ ಮರಿ ಬರಲಿಲ್ಲ.
ಒಟ್ಟ ಒಂದು ಇದ್ದಿರ್ಕಿಲ್ಲ ರೀ, ಮರಿ ಎಲ್ಲ ಇದೈತೆ ರೀ. ಹಾಂ, ಇಲ್ಲ ರೀ, ತರವು ಅಷ್ಟೇ ಐತ್ರಿ.
ಅದ್ರ ಸಂಬಂಧ ರವಿ ಸರ್ ನಿಮಗೆ ಪರಿಚಯ ಆದರು.
ಹೌದು ರೀ.
ರವಿ ಸರ್ಗೆ ನೀವು ಕರ್ಸೊಂಡ್ ಕಿಶಿಂದೆ ನಮ್ಮದು ಟ್ರೀಟ್ಮೆಂಟ್ ಇದಕ್ಕೆ ಬಳಕೆ ಮಾಡಿರಿ.
ಹಾಂ ರೀ.
ಈಗ ಟ್ರೀಟ್ಮೆಂಟ್ ಬಳಕೆ ಮಾಡಿ ಇದು ಎಷ್ಟು ತಿಂಗಳ ಕಬ್ಬ ಐತಿ ಈಗ?
ಈಗ ನಾಲ್ಕು ತಿಂಗಳು ಆತು ನೋಡಿ.
ಇದು ನಾಲ್ಕು ತಿಂಗಳ ಕಬ್ಬ ಐತಿ.
ಹಾಂ,
ನಾವೀಗ ನಂಬಕ್ಕಾಗಂಗಿಲ್ಲ, ನಾಲ್ಕು ತಿಂಗಳು ಡೆವಲಪ್ ಇರಲಾರ್ದು ಕಬ್ಬ ಇವತ್ತು ನಾಲ್ಕು ತಿಂಗಳದ ಕಬ್ಬ ಈ ರೀತಿ ಡೆವಲಪ್ಮೆಂಟ್ ಐತೆ.
ಎರಡು ತಿಂಗಳು ಬರೀ ತರವ ಕೂತೈತ್ರಿ ಅದು.
ಎರಡು ತಿಂಗಳ ಓನ್ಲಿ ತರು ಕೂತಿತ್ತು. ಇದು ನಾವು ಕೊಟ್ಟದ ಬಳಕೆ ಎರಡು ತಿಂಗಳ ಡೆವಲಪ್ಮೆಂಟ್.
ಹಾಂ, ಎರಡು ತಿಂಗಳದಾಗ ಇಟ್ಟು ಡೆವಲಪ್ಮೆಂಟ್ ಆಗೈತ್ರಿ ಅದು. ಹಾಂ
ಆ್ಯಕ್ಚುಲಿ ಇದಕ್ಕೆ ಎರಡು ತಿಂಗಳದು ಡೆವಲಪ್ಮೆಂಟ್, ಎರಡು ತಿಂಗಳು ಇದು ಬರೇ ತರುವಿತ್ತು.
ಹಾಂ ಹಾಂ.
ಅದಕ್ಕಿಂತ ಮುಂಚಿತ ಫೋಟೋ ಐತ್ರಿ, ವಿಡಿಯೋ ಐತ್ರಿ, ಎರಡು ತಿಂಗಳ ಮುಂಚಿತವಾಗಿದ್ದದು.
ಈಗ ಇದು ನಮ್ಮ ಟ್ರೀಟ್ಮೆಂಟ್ ಬಳಕೆ ಮಾಡಿ ನೀವು ಸಮಾಧಾನ ಇದ್ರೇನು ಸರ್?
ಇದು ಮಾಡಿದವ್ರ ಸಮಾಧಾನ ಇದ್ದಿರಲೇ ಮಾಡಿ ಎಂಟು ದಿವ್ಸಕ್ಕೆ ಅಂದ್ರೆ ಚಾಲೂ ಆತ್ರಿ ಮರಿ.
ಈಗ ಓಕೆ. ಈಗ ಇದು ನೀವು ರೈತರಿಗೆ ಯಾನ್ ಉದ್ದೇಶ ಹೇಳ್ತೀರಿ?
ನಾವು ಇದನ್ನ ಎಲ್ಲರೂ ಹಾಕ್ರಿ ಅಂತ ಹೇಳ್ತೇವ್ರಿ. ನಾವು ಒಂದು ಎಕರೆ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ.
ಒಂದು ಎಕರೆ ಮಾಡಿ ನೋಡ್ರಿ,
ಹಾಂ, ಗೊತ್ತಾಗ್ತೈತಿ ನಿಮಗೆ, ಗೊತ್ತಾಯ್ತು ರೀ. ನೀವೇ ಎಲ್ಲ ಮಾಡ್ತೀರಿ.
ನೀವೇ ಎಲ್ಲರೂ ಮಾಡ್ತೀರಿ.
ಹಾಂ,
ಈಗ ನಾವು ನೋಡ್ತಾ ಇದ್ದೇವೆ ಇದು ಕಬ್ಬ ಯಾವ ರೀತಿ ಡೆವಲಪ್ಮೆಂಟ್ ಆಗೈತಿ.